ಕೋಟಿಗಟ್ಟಲೆ ಸಾಮಾನ್ಯ ಭಾರತೀಯರು ತಮ್ಮ ಮತ್ತು ತಮ್ಮ ಕುಟುಂಬದ ಭವಿಷ್ಯದ ಭದ್ರತೆಗಾಗಿ ನಂಬಿ LICಯಲ್ಲಿ ಹೂಡಿಕೆ ಮಾಡಿರುವ ದುಡ್ಡನ್ನ ಸಾಲದ ಸುಳಿಯಲ್ಲಿ ಸಿಲುಕಿದ್ದ ಖಾಸಗಿ ಉದ್ಯಮಿ ಗೌತಮ್ ಅದಾನಿ ಸಾಮ್ರಾಜ್ಯ ಉಳಿಸೋಕೆ ಬಳಸಿಕೊಳ್ಳಲಾಯ್ತಾ? ಮೋದಿ ಸರ್ಕಾರವೇ ಈ ಬೃಹತ್ ಯೋಜನೆಯ ಸೂತ್ರಧಾರಿನ? ಅಂತಾರಾಷ್ಟ್ರೀಯ ಬ್ಯಾಂಕ್ಗಳು ಅದಾನಿ ಸಮೂಹಕ್ಕೆ ಸಾಲ ನೀಡೋಕೆ ಹಿಂದೇಟು ಹಾಕಿದಾಗ ಸರ್ಕಾರದ ಒತ್ತಡಕ್ಕೆ ಮಣಿದು LIC Adani ನೆರವಿಗೆ ಧಾವಿಸ್ತಾ? The Washington post ಪ್ರಕಟ ಮಾಡಿರುವ ಒಂದು ಸ್ಫೋಟಕ ತನಿಖಾ ವರದಿ ಅದಾನಿಯವರ ಸಾಲದ ಹೊರೆ ಹೊತ್ತಿದ್ದ ಕಂಪನಿಗಳನ್ನ ಪಾರು ಮಾಡೋಕೆ ಸದ್ದಿಲ್ಲದೆ ಸುಮಾರು ಮೂರು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಸರ್ಕಾರಿ ಸ್ವಾಮ್ಯದ LIC ಮೂಲಕ ಹೂಡಿಕೆ ಮಾಡುವ ಯೋಜನೆ ರೂಪಿಸಿತ್ತು ಅಂತ ಆರೋಪಿಸಿದೆ. ಈ ವರದಿ ಭಾರತದ ರಾಜಕೀಯ ಮತ್ತು ಆರ್ಥಿಕ ವಲಯದಲ್ಲಿ ಭಾರೀ ಸಂಚಲನ ಸೃಷ್ಟಿ ಮಾಡಿದೆ. ಪತ್ರಿಕೆ ತನಗೆ ಲಭ್ಯವಾದ ಆಂತರಿಕ ದಾಖಲೆಗಳನ್ನು ಉಲ್ಲೇಖಿಸಿ ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಕೇಂದ್ರ ಹಣಕಾಸು ಸಚಿವಾಲಯ, ಅದರ ಅಧೀನದ ಹಣಕಾಸು ಸೇವೆಗಳ ಇಲಾಖೆ, LIC ಮತ್ತು ನೀತಿ ಆಯೋಗದ ಅಧಿಕಾರಿಗಳು ಒಟ್ಟಾಗಿ ಅದಾನಿ ಸಮೂಹದ ಬಾಂಡ್ಗಳು ಮತ್ತು ಷೇರುಗಳಲ್ಲಿ LIC ಹಣವನ್ನ ಹೂಡಿಕೆ ಮಾಡುವ ತಂತ್ರ ರೂಪಿಸಿದ್ರು ಅಂತ ಹೇಳಿದೆ. ವರದಿಯ ಪ್ರಕಾರ ಅದಾನಿ ಪೋರ್ಟ್ಸ್ ಕಂಪನಿಗೆ ತನ್ನ ಹಳೆಯ ಸಾಲ ತೀರಿಸಲು ಐನೂರ ಎಂಬತ್ತೈದು ಮಿಲಿಯನ್ ಡಾಲರ್ ಹಣದ ಅವಶ್ಯಕತೆ ಇತ್ತು. ಆಗ ಸಂಪೂರ್ಣ ಬಾಂಡ್ ಅನ್ನ LIC ಒಂದೇ ಖರೀದಿ ಮಾಡಿತ್ತು. ಇದು ಸಾರ್ವಜನಿಕರ ಹಣದ ದುರ್ಬಳಕೆ ಅಂತ ಆಗಲೇ ಟೀಕೆಗಳು ವ್ಯಕ್ತವಾಗಿದ್ವು. ಅದಾನಿ ಸಮೂಹದ ಸಾಲ ಶೇಕಡ ಇಪ್ಪತ್ತರಷ್ಟು ಹೆಚ್ಚಾಗಿದ್ದರೂ ಮತ್ತು ಅಮೆರಿಕದಲ್ಲಿ ಭ್ರಷ್ಟಾಚಾರ ಮತ್ತು ವಂಚನೆಯ ಆರೋಪಗಳನ್ನು ಎದುರಿಸ್ತಾ ಇದ್ರೂ ಸರ್ಕಾರ ಅದಾನಿ ಮೇಲೆ ವಿಶ್ವಾಸ ಮೂಡಿಸುವ ಮತ್ತು ಇತರ ಹೂಡಿಕೆದಾರರನ್ನ ಆಕರ್ಷಿಸುವ ಉದ್ದೇಶದಿಂದ ಈ ಯೋಜನೆ ಜಾರಿಗೆ ತಂದಿತ್ತು ಅಂತ ವಾಷಿಂಗ್ಟನ್ ಪೋಸ್ಟ್ ವರದಿ ವಿವರಿಸಿದೆ. ಅದಾನಿ ಮತ್ತು ಅವರ ಸಹವರ್ತಿಗಳು ಇಂಧನ ಗುತ್ತಿಗೆ ಪಡೆಯೋಕೆ ಇನ್ನೂರ ಐವತ್ತು ಮಿಲಿಯನ್ ಡಾಲರ್ ಅಕ್ರಮ ಪಾವತಿ ಮಾಡಿದ್ದಾರೆ ಅಂತ ಅಮೆರಿಕದ ನ್ಯಾಯಾಂಗ ಇಲಾಖೆ ಮತ್ತು ಸೆಕ್ಯೂರಿಟೀಸ್ ಅಂಡ್ ಎಕ್ಸ್ಚೇಂಜ್ ಕಮಿಷನ್ ಆರೋಪಿಸಿದೆ. ಆದರೆ ಅದಾನಿ ಸಮೂಹ ಈ ಎಲ್ಲ ಆರೋಪಗಳನ್ನ ಆಧಾರರಹಿತ ಅಂತ ತಳ್ಳಿಹಾಕಿದೆ. ಈ ವರದಿ ಪ್ರಕಟವಾಗ್ತಾ ಇದ್ದಂತೆ ವಿರೋಧ ಪಕ್ಷಗಳು ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ದಿವೆ. ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಇದನ್ನ ಮೋದಾನಿ ಮಹಾ ಹಗರಣ ಅಂತ ಕರೆದಿದ್ದಾರೆ. ಅಮೆರಿಕದಲ್ಲಿ ಗೌತಮ್ ಅದಾನಿ ಮತ್ತು ಅವರ ಏಳು ಸಹವರ್ತಿಗಳ ವಿರುದ್ಧ ದೋಷಾರೋಪಣೆ ಮಾಡಿದ ನಂತರ LIC ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೇವಲ ನಾಲ್ಕು ಗಂಟೆಗಳ ವಹಿವಾಟಿನಲ್ಲಿ ಏಳು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಪಾಯಿ ನಷ್ಟ ಅನುಭವಿಸಿತ್ತು. ಈಗ ಸಾರ್ವಜನಿಕರ ಹಣವನ್ನ ತನ್ನ ಆಪ್ತ ಉದ್ಯಮಿಗಳಿಗಾಗಿ ಬಳಸ್ತಾ ಇರೋದು ಸ್ಪಷ್ಟವಾಗಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ ತನ್ನ ಸಾಮಾಜಿಕ ಮಾಧ್ಯಮ ಖಾತೆಯಲ್ಲಿ LICಯನ್ನ ಅದಾನಿ ಭೀಮಾ ನಿಗಮ ಅಂತ ಲೇವಡಿ ಮಾಡಿ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ನಡೆಸಿದೆ. ಟಿಎಂಸಿ ಸಂಸದೆ ಮಹುವಾ ಮೊಯಿತ್ರಾ ಕೂಡ ತೀವ್ರವಾಗಿ ಟೀಕಿಸಿದ್ದಾರೆ. ಭಾರತೀಯ ತೆರಿಗೆದಾರರ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಹಣಕಾಸು ಸಚಿವಾಲಯದ ಮೂಲಕ ಅದಾನಿಯವರ ಪಿಗ್ಗಿ ಬ್ಯಾಂಕ್ ಆಗಿ ಹೇಗೆ ಬಳಸಲಾಗ್ತಿದೆ ಅನ್ನೋದರ ಬಗ್ಗೆ ದೇಶದ ಗಮನ ಹರಿಬೇಕಿದೆ. ಮೋದಿ ಸರ್ಕಾರ ಅದಾನಿಗೆ ಹಣ ನೀಡ್ತಾನೆ ಇರತ್ತೆ, ಭಾರತದ ಜನ ಅವರನ್ನ ಪಾರು ಮಾಡ್ತಾನೆ ಇರಬೇಕಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಗಂಭೀರ ಆರೋಪಗಳಿಗೆ LIC ಮತ್ತು ಅದಾನಿ ಸಮೂಹ ಎರಡೂ ಸ್ಪಷ್ಟನೆ ನೀಡಿವೆ.
ವಾಷಿಂಗ್ಟನ್ ಪೋಸ್ಟ್ ವರದಿಯಲ್ಲಿ ಮಾಡಲಾದ ಆರೋಪಗಳು ಸುಳ್ಳು, ಆಧಾರರಹಿತ ಮತ್ತು ಸತ್ಯಕ್ಕೆ ದೂರವಾದದ್ದು ಅಂತ LIC ಹೇಳಿದೆ. LICಯ ಹೂಡಿಕೆ ನಿರ್ಧಾರಗಳು ಯಾವುದೇ ಬಾಹ್ಯ ಶಕ್ತಿಗಳಿಂದ ಪ್ರಭಾವಿತವಾಗಿಲ್ಲ. ವರದಿಯಲ್ಲಿ ಹೇಳಿರುವಂತೆ Adani ಸಮೂಹಕ್ಕೆ ಹಣ ನೀಡುವ ಯಾವುದೇ ಯೋಜನೆಯನ್ನ LIC ಸಿದ್ಧಪಡಿಸಿಲ್ಲ. ನಮ್ಮ ಎಲ್ಲ ಹೂಡಿಕೆ ನಿರ್ಧಾರಗಳನ್ನ ಮಂಡಳಿಯ ಅನುಮೋದಿತ ನೀತಿಗಳ ಪ್ರಕಾರ ಸಂಪೂರ್ಣ ಪರಿಶೀಲನೆಯ ನಂತರ ಸ್ವತಂತ್ರವಾಗಿ ತೆಗೆದುಕೊಳ್ಳಲಾಗುತ್ತೆ. ಇದರಲ್ಲಿ ಹಣಕಾಸು ಇಲಾಖೆ ಅಥವಾ ಬೇರೆ ಯಾವುದೇ ಸಂಸ್ಥೆಯ ಪಾತ್ರವಿಲ್ಲ. LICಯ ಪ್ರತಿಷ್ಠೆಗೆ ಕಳಂಕ ತರುವ ದುರುದ್ದೇಶದಿಂದ ಈ ವರದಿಯನ್ನ ಮಾಡಲಾಗಿದೆ ಅಂತ LIC ತನ್ನ ಅಧಿಕೃತ ಹೇಳಿಕೆಯಲ್ಲಿ ತಿಳಿಸಿದೆ. Adani ಸಮೂಹ ಸರ್ಕಾರದ ನಿರ್ಧಾರದಲ್ಲಿ ತನ್ನ ಪಾತ್ರವನ್ನ ನಿರಾಕರಿಸಿದೆ. ಆರೋಪಗಳು ಆಧಾರರಹಿತವಾಗಿದ್ದು, ಮೋದಿಯವರು ರಾಷ್ಟ್ರೀಯ ನಾಯಕರಾಗುವ ಮೊದಲೇ ನಮ್ಮ ಬೆಳವಣಿಗೆ ಪ್ರಾರಂಭವಾಗಿತ್ತು ಅಂತ ಅದು ಹೇಳಿದೆ. ಸ್ವತಂತ್ರ ಆರ್ಥಿಕ ವಿಶ್ಲೇಷಕರಾದ ಹೇಮೇಂದ್ರ ಹಜಾರಿಯವರ ಪ್ರಕಾರ LIC ಒಂದು ಖಾಸಗಿ ಕಾರ್ಪೊರೇಟ್ ಸಂಸ್ಥೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಹಣವನ್ನು ಹೂಡಿಕೆ ಮಾಡೋದು ಅಸಹಜವಾಗಿ ಕಾಣುತ್ತೆ. ಒಂದು ವೇಳೆ LICಗೆ ಏನಾದರೂ ಆದ್ರೆ ಸರ್ಕಾರ ಮಾತ್ರ ಅದನ್ನ ಪಾರು ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯ ಮಾತಾಡಿದ್ದಾರೆ. ಇದು ದೇಶದ ಆರ್ಥಿಕ ಸಂಸ್ಥೆಗಳ ಸ್ವಾಯತ್ತತೆ, ಸರ್ಕಾರದ ಪಾರದರ್ಶಕತೆ ಮತ್ತು ಮುಖ್ಯವಾಗಿ ತಮ್ಮ ಬೆವರಿನ ಹಣವನ್ನ ನಂಬಿ LICಯಲ್ಲಿ ಹೂಡಿಕೆ ಮಾಡಿದ ಕೋಟ್ಯಾಂತರ ಭಾರತೀಯರ ಉಳಿತಾಯದ ಸುರಕ್ಷತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಎತ್ತಿದೆ. ಈ ಆರೋಪಗಳ ಸತ್ಯಾಸತ್ಯತೆ ನಿಷ್ಪಕ್ಷಪಾತ ತನಿಖೆಯಿಂದಷ್ಟೇ ಹೊರಬರಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.